ಓಂ ಭೂರ್ಭುವಸ್ವಃ ಮಹಾಗಣಪತಿಯ ನಮಃ. ಓಂ ಭೂರ್ಭುವಸ್ವಃ ಮಹಾಗಣಪತಿಯ ನಮಃ. ಓಂ ಭೂರ್ಭುವಸ್ವಃ ಮಹಾಗಣಪತಿ ಸ್ಥಾಪಯಾಮಿ ಪೂಜಯಾಮಿ ಕರಿಷ್ಯ. ಪೂಜೆ ಮಾಡಿ. ಸ್ವಾಹ. ಕರ್ಪೂರಂ ದರ್ಶಯಾಮಿ. ತೊಡ್ಸ್ಕೊಡಿ, ಬಳೆ ಮೇಲೆ ತೊಡ್ಸ್ಕೊಡಿ. ಹೇಳುತ್ತಿರುವ ಸಮಯದಲ್ಲಿ
Padmavati ಯೋ ಮಾಲೆ ವಾಸನು ಎಂದು ಬೇಡ
ಚಂದ್ರಶೇನ ಕಂಡು ಬೆರಗಿದನು. ಆಗ ಎಲ್ಲ ಇದ್ದಂತ ರೂಪಕ್ಕಿಂತ ಅತಿಶಯವಾದ ರೂಪವನ್ನ ರಾತ್ರಿ ಮತ್ತು ಆ ವಿಕ್ರಮರಾಜನಿಗೆ ಕೊಟ್ಟು Shani Deva ರು ಹೋಗಿ ಒಬ್ಬ ಕೈಕಾಲಿಲ್ದನು ಇದ್ದ, ಈಗ ನೋಡಿ ಇವನ್ ಯಾರೋ ಬಂದವನಲ್ಲ, ರಾಜ ಕಣ್ಣ ಕಾಣ್ತಾನೆ ಅಂತ ಆಶ್ಚರ್ಯ ಆಗುತ್ತೆ. ಅದೇ Padmavati ಗೆ ಅವನ ಮೇಲೆ ಅನುಕಂಪ ಬರುತ್ತೆ, ಆಗ್ಲೇ ಮಾಲೆ ಹಾಕಿಕೊಡ್ತಾನೆ.
ಶಿವ ಶಿವ.
ಈ ಪ್ರಕಾರವಾಗಿ ಚಂದ್ರಸೇನ ರಾಜನು ವಿಕ್ರಮನನ್ನು ಕಂಡು ನೀವು ಯಾರೆಂದು ವಿಚಾರಿಸಲು ವಿಕ್ರಮರಾಜನು ಚಂದ್ರಸೇನನಿಗೆ ಏನೆಂದು ಹೇಳುತ್ತಿದ್ದ ಮರದೆಂದನೆ. Chandrasena Raja Chandrashayana Raja
ನಿನ್ನ
ಚಂದ
ಕರೆಯ ವೈಶಾಖ
ಎಂದ ಮಾತಿಗೆ ರಾಜ
ಕರ್ಕೊಂಡು ಬರಲು ಕರ್ಕೊಂಡು ಬರಲು
ಕಾಂತನೋ ವೈಶ್ಯನು ಕಾಡಿದಾಗ ಕಾಂತ ಕಳ್ಳನೆಲಿವನು
ರಾಜನ ಕಾಂತ ಕಳ್ಳನೇನು
ಸಾಹುಕಾರ ನೋಡಿದನು ನಡೆಯಿರಿ ನಮ್ಮ ಮನೆಗೆ ಆಗಲೇ ಕರಕೊಂಡು ಹೊರಟನು ತಾನು.
ಹೊರಟಾನು ತಾನು ಆವ ಕರಕೊಂಡು ಹೊರಟಾನು ತಾನು ಹೊರಟಾನು ತಾನು.
ಎಂದು ಈ ಪ್ರಕಾರವಾಗಿ ಸಾಹುಕಾರನು ಚಂದ್ರಶೇನನು ವಿಕ್ರಮನು ಪುರದ ಜನರು ಮಂತೋ ಮಂತ್ರಿಗಳು ಸಹ ವೈಶ್ಯನ ಚಿತ್ರಶಾಲೆಗೆ ಹೋಗಿ ನೋಡಲು ಅಲ್ಲಿನ ವಿಚಿತ್ರವನ್ನು ಯಾವ ರೀತಿಯಾಗಿ ಪೇಳುತ್ತಿದ್ದ ವರದೆಂದನೇ.
ಹೌದಾ? ಒಂದು ಪ್ಯಾರ ನಿಲ್ತೀವಿ ಗುರುವೆ, ಮಂಗಳಾರತಿ ಮಾಡ್ಕೊಂಡ ಭಜನೆ ಮಾಡ್ರಿ ಅಲ್ವಾ ಗುರುವೆ?
ಏ ಮೂರು ಗಂಟೆಲ್ಲ.
ಮನೆ ಮೂರು ಗಂಟೆ.
ಒಳಗೆ ಒಕ್ಕರುತ್ತಿದ್ದ ಹಂಸವ ನೋಡುತ್ತಿದ್ದರು. ಅಂತೂ ಪಿತನ ಕರುಣದಿಂದ ಹಂಸ ಹಾರಿ ಬಂತು.
ಪಿತನ ಕರುಣ ಮೇಲೆ ಕುಂತು ಹೊಗಳೆತು ಮುತ್ತಿನಾರವನು ನೋಟದಲ್ಲೇ
ಒಡೆದು ನೋಟದಲ್ಲೇ ಎಲ್ಲರೂ ನೋಡಲು ಆಶ್ಚರ್ಯವೆಂದು
ಸಾಹುಕಾರರು ತಾನು ನೋಡುತ್ತ ಶಿವ ಶಿವ ಎಂದೆನುತ
ಶಿವ ಶಿವ ಎನ್ನುತ್ತ ಮನದಲ್ಲೇ ಭಾವವೈತ ಭಕ್ತಿಯಿಂದಲೇ ತಾನು ಅಲ್ಲೇ.
ಭಾವವೈತ
ತನ್ನ ಮಗಳ ಕರೆದ ನಾಲ್ಕನ ಇವಳಿಗೆ ಕರ್ಪಿತ ನನ್ನ ಕಾಯುವ ಭಾರ ನಿಮ್ಮದು ಎಂದವೈಶ.
ಕರೆದ ನಾಚನ ಇವಳನು ನಿಮಗೆ ಹರ್ಪಿತ ಭಾರ ನಿಮ್ಮದು ಎಂದ ವೈಶ.
ನಿಮ್ಮ ಮಹಿಮೆಯು ಕಾಣಲಾರದೆ ಸುಮ್ಮನೆ ಕಷ್ಟವ
ಕಾಣಲಾರದೆ ಸುಮ್ಮನೆ ಕಷ್ಟವ ಪಟ್ಟೆವೋ ಸ್ವಾಮಿ ವಿಕ್ರಮನೆಂಬ ಶರಣವ ಓ.
ಸ್ವಾಮಿ ವಿಕ್ರಮ ರಾಜ ಶರಣವ ಶರಣು.
ಈ ಪ್ರಕಾರವಾಗಿ ಇಂತಂದು ಸಕಲ ಪರಿಹಾರವು ಈ ಈಶ್ವರನ ಆಶ್ಚರ್ಯವನ್ನು ಕಂಡು
ಹಾ.
ಅದ್ರ ಮೇಲೆ ಹೂವ ಇಟ್ಬಿಟ್ಟು ನಿದ್ದೆ ಮಾಡು.
ಮುತ್ತಿನಾರವನ್ನು ಪದ್ದನೆಂದು ಈ ಮಹಾಪುರುಷನಿಗೆ ಹಿಂಸೆಯನ್ನು ಕೊಟ್ಟರು. ಹಾರದ ವೀರವು ಈಗ ತಿಳಿಯಿತು ಎಂದು ಜನರು ಆಡುತ್ತಿರಲು ಚಂದ್ರಾಜನ ರಾಜನ ವಿಕ್ರಮನಿಗೆ ಏನನ್ನುತ್ತಿದ್ದಾರ?
ಶಿವ ಶಿವ ಶಿವ.
ಯಾವ ರಾಜವೋ ನಿಮ್ಮದು, ಯಾವ
ಯಾವ ರಾಜ್ಯವೋ ನಿಮ್ಮದು, ಯಾವ ದೇಶವಯ್ಯ, ಯಾವ ಕುಲವೋ ಹೇಳಿ ನಾಮವೆಂತ
ಮಾತಿಗೆ
ಮಾತಿಗೆ ಆಗ ವಿಕ್ರಮನು ನುಡಿದನು ಚಂದ್ರಶಯನ ಕೇಳೋ ಪುರವ
ujjaini ಪುರವ
ಆಡುವ ದೊರೆ ನಾನು ವಿಕ್ರಮನ ಏನಯ್ಯ ಬೇಡುವ
ಆಡುವ ದೊರೆ ನಾನು ವಿಕ್ರಮ ನಾಮವು ಬೇಡುವೆವು ಎಲ್ಲ ವಿಕ್ರಮನು.
ನಿಮ್ಮ
ಚಂದ್ರಾಯನ ಶರಣಗೆ
ವಂದನೆ ಮಾಡಿದ ಬೇಗ ಕಡ ಕಡ ನಡುಗಿದ
ಆಗಲಿಯಾದ
ಕಡೆ ಆಯ್ದ ವಿಕ್ರಮ ರಾಜನೆಂದ ನಮ್ಮಿಗೆ ತಿಳಿಯದೆ ಅನ್ಯಾಯ ಮಾಡಿದೆ ಸ್ವಾಮಿ ವಿಕ್ರಮ ರಾಜಬೇಕೆಂದ
ಅನ್ಯಾಯ ರಾಜ ನಾವು ವಿಕ್ರಮವೆಂಬ
ಭಾವವು ತಿಳಿಯದೆ ನಾವು ಮಾಡಿದ ತಪ್ಪು ಪಾಲೇನು ಎಂದ.
ಈ ಪ್ರಕಾರವಾಗಿ ಚಂದ್ರಾಜ ರಾಜನು ಭಯಭ್ರಾಂತನಾಗಿ ವಿಕ್ರಮನನ್ನು ಕೇಳಿಕೊಳ್ಳಲು ವಿಕ್ರಮರಾಜನು ಏನನ್ನುತ್ತಿದ್ದ?
ಹಾ. ಹ್ಮ್.
ಶನಿಯ ರಾಜ
ರಾಜ ನಮ್ಮನೆಲ್ಲ ಇದು ಕಷ್ಟ ಕೊಟ್ಟೆಯ ನಿನಗೇನೋ ಮಾಡಿ ಕೇಳಯ್ಯ ಓ ಚಂದ್ರಶಯನ ನಿನ್ನ ರಾಜನ ನೀನೇ. ಈಗ Shani Deva ಕೇಳೋ ನಮ್ಮ ಮೇಲೆ ಕರುಣಾವಾಗೆ ಭೋಗ
ಭಾಗ್ಯವೆಲ್ಲ ದೊರಕಿತೋ.
ಓ
ಚಂದ್ರಸೇನ
ನಮ್ಮ ರಾಜ
ರಾಜ ನಮಗೆ ದೊರಕಿತು.
ಈ ಪ್ರಕಾರವಾಗಿ ವಿಕ್ರಮರಾಜನು ನುಡಿಯಲು ಚಂದ್ರಾಜಯ ರಾಜನು ತನ್ನ ಭಂಡಾರವನ್ನು ತೆಗೆದು ಎಚ್ಚರಿಕೆ ದಾನ ಧರ್ಮಾದಿಗಳನ್ನು ಮಾಡಲು.
ಹಾ
ಆಗ ವಿಕ್ರಮರಾಜನು ತೇಲಿಗೆ ಕರೆಸಿ ಒಂದು ದೇಶವನ್ನು ಒಡೆದಿ ತೇಲಿಯನ್ನು ಸಂತೋಷಪಡಿಸಲು ಚಂದ್ರಾಜಯ ರಾಜನು ಏನನ್ನುತ್ತಿದ್ದ?
ಶಿವ ಶಿವ.
ಎನ್ನ ಭಾಗ್ಯಕ್ಕೆ ಭಾಗ್ಯಕ್ಕೆ ಚಂದ್ರ ಎಣೆಯಿಲ್ಲ
ಎನ್ನ ಭಾಗ್ಯಕ್ಕೆ ಎಲ್ಲೆಲ್ಲ ರಾಯ
ಏನೋ ಚಂದ್ರಾಜಯನೋ ಸಂತೋಷದಿಂದ
ಸಂತೋಷದಿಂದ
ಒಂದು ತಿಂಗಳಾಗಿ
ವಿಕ್ರಮರಾಜ.
ಈ ಪ್ರಕಾರವಾಗಿ ಇಂತಂದು ವಿಕ್ರಮರಾಯನು ಚಂದ್ರಾಜಿಯ ರಾಜನಿಗೆ ತಾವು ನಮ್ಮ ಪಟ್ಟಣಕ್ಕೆ ಹೋಗುವನಲು.
ಶಿವ ಶಿವ.
ಆಗ ಚಂದ್ರಾಜಿಯ ರಾಜನು ಸರ್ವ ಸಾಹಿತ್ಯದಿಂದ ಕಳಿಸಿಕೊಡುತ್ತಿದ್ದ.
ಚಂದ್ರಶಯನರಾಜನು ವಿಕ್ರಮರಾಜನನ್ನ ತನ್ನ ಊರಿನಿಂದ ಅವರ ಊರಕ್ಕೆ ಉಜ್ಜಯಿನಿಪುರಕ್ಕೆ ಎಲ್ಲ ಮಂದಿ ಮಾರ್ಬಲ ಸಹಿತ ದ್ರವ್ಯಗಳನ್ನು ಕೊಟ್ಟು, ಬಂಗಾರವನ್ನು ಕೊಟ್ಟು, ಕೆಲವು ಗ್ರಾಮಗಳನ್ನು ಕೊಟ್ಟು ಕಳಿಸ್ತಾ ಇದ್ದಾನೆ.
ಶೃಂಗಾರ ಮಾಡ್ತು.
ಮಂದಿ ಮಾರ್ಬಲ ಆನೆ ಕುದುರೆಯು ಗ್ರಾಮ ದೇಶಗಳೆಲ್ಲ ಕೊಟ್ಟ,
ಆನೆ ಕುದುರೆ Padmavati
ಸಹಿತ ದ್ರವ್ಯಗಳೆಲ್ಲ ಕೊಟ್ಟು. ಆಗ ವೈಶ್ಯನು ರಾಗ ದಿವ್ಯ ರತ್ನಗಳೆಲ್ಲ ಕೊಟ್ಟ,
ವಸ್ತ್ರ ದಿವ್ಯ ರತ್ನಗಳನ್ನು ಕೊಟ್ಟನು.
ಬಂಗಾರ
ಕೊಟ್ಟ. ಎಲ್ಲ ಸಾಹಿತ್ಯದಿಂದ ವಿಕ್ರಮ
ಇಂದ ವಿಕ್ರಮ ತನ್ನ ಪುರಕ್ಕೆ ರಾಜ ವಿಕ್ರಮ
ನೀಲಮೇಘ ಶ್ಯಾಮ ಎನ್ನುತ್ತ ರಾಯ ಬಂದ. ತನ್ನ ಪುರಕ್ಕೆ ರಾಜ ವಿಕ್ರಮ ಮಂದಿ ಮಾರ್ಬಲ ಸಹಿತ ಬಂದನು.
ಏನೋ
ಏರು ಏರಲ್ಲಿ ನಗರ ನಗರ ಸಂತೋಷ
ಸಂತೋಷ ಪಟ್ಟು.
ಈ ಪ್ರಕಾರವಾಗಿ ವಿಕ್ರಮನು ujjaini ನಗರವನ್ನು ಶೃಂಗಾರ ಮಾಡಿಸಿ ಶುಭ ಮುಹೂರ್ತದಲ್ಲಿ ತನ್ನ ನಿಜ ಸಿಂಹಾಸೂಢನಾಗಿ ದಾನ ಧರ್ಮಾದಿಗಳನ್ನು ಕೊಡಿಸಿ ಇತರನ್ನು ತೃಪ್ತಿಪಡಿಸಿ ಸುಖದಿಂದ ಇರ್ತಿದ್ದ.
ಹಾ ಶಿವ ನೀರು ಕೊಡುವ.
ನೀಯ ಪೂಜೆಯೋ ಮಾಡಿಕೊಂಡಿರಲು
ಜಯ ತಾನೋ ಮಾಡಿಕೊಂಡಿರಲು
ತನ್ನ ದೇಶವೋ ಎಲ್ಲ
ಎಲ್ಲ ರೋಗಗಳು ಇರಲು ಸ್ವಾಮಿ ರಾಜ ಸಂತೋಷದಿಂದ
ಇರಲು ತನ್ನ ಪಾದ ಸಂತೋಷದಿಂದ ಜಗತಿ ವಿಕ್ರಮದಾನು ಇಲ್ಲದೆ ಇರಲು ಸಂತೋಷ
ಓ ಶಂಕೆ ಇಲ್ಲದೆ ಇರಲು ರಾಜ
ರಾಜ ಇದೇ ಪ್ರಕಾರವಾಗಿ ಇಂತೆಂದು ವಿಕ್ರಮರಾಜನು ಜಂಕಿಯಿಲ್ಲದೆ ರಾಜ್ಯವಾಳಿಕೊಂಡಿರಲು ಸಕಲ ವೈಭವಗಳಿಂದ ಸುಖದಿಂದಿದ್ದರು.
ಶಿವ ಶಿವ
ಮತ್ತು ಶನಿರಾಜನ ಕಥೆಯನ್ನು ಭಕ್ತಿಯಿಂದ ಓದುವ ಕೇಳುವ ಮತ್ತು ಪೂಜಿಸುವವರಿಗೆ ಬರುವಂತ ಭಾಗ್ಯ ಸಂಪತ್ತನ್ನು ಕೇಳುತ್ತಿದ್ದ.
ಜೈ ಜೈ.
Shani Mahatmya ಓದುವ
Shanimahatme ಓದುವ ಆವ ಪುರುಷ ಧನ ಸುಖದೊಳು ಧನ ಒಂದೇ ಧನ ಧನ ರಾಜ
ಬೇಡಿದವರ ಕೊಟ್ಟು
ಕಾಯುವ ಶನಿಯೋ ಕಾಯುವ ಶನಿಯೋ ಲೋಕದೊಳಗಿರುವ ನರರೋಗದೋಯಲ್ ಶನಿರಾಜನ ಕಥೆಯ ಬಯಲು ಬೇಕು ಬಯಲು ಬೇಕು ಶನಿರಾಜನ ಕಥೆಯ ಬಯಲು ಬೇಕು ಬಯಲು ಬೇಕು.
ಇಂತೆಂದು ಶನಿ ಮಹಾಪುರುಷನಾದ ಕಥಾಮೃತವನ್ನು ಓದುವಂತಹ ಕೇದರ್ಶನವನ್ನು ಯಾವಾಗಲೂ ಅವರಿಗೆ ಶನಿ ಬಾಧೆ ಇರುವುದಿಲ್ಲ ಎಂದು ಹೇಳಲು ಭಕ್ತಿಯಿಂದ ಓದಿ ಬೇಡುವ ಪುರುಷರು ಸುಖ ಸಂಪತ್ತುಗಳು ಹೊಂದಿರುತ್ತಾರೆ.
ಶಿವ
ಪಾಪ ಬಾಗಿಲಿಗೆ ನೀರು ಹಾಕ್ರಿ, ಅರಶಿನ ಕುಂಕುಮ ಇಡ್ರಿ, ಆ ಈಚೆ ಕಡೆ ಗೆಜ್ಬತ್ತಿ ಹಚ್ಚಿಕ್ರಿ. ಎಡೆ ಏನಿದೆ ನಿಮ್ದು ಹಣ್ಣು ಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಮಂಗಳಾರತಿ. ಮಹಾರಾಷ್ಟ್ರ ಭಾಷೆಯೊಳು ಶನಿಕಥೆ
ಮಹಾಲಿಂಗ ಗೋರವರನ
ಮಾನವ ಕರುಣಾದೋಳು ಕೇಳಿ ಕಥೆಯ
ಶನಿರಾಜ ಏನಾರೋ ಶನಿರಾಜ ಏನಾರೋ
ಶರಣೋ
ಶರಣೋ ಶರಣಾರ್ಥಿ ಶರಣೋ ಶರಣಾರ್ಥಿ ಶರಣೋ ಶರಣಾರ್ಥಿ ಶರಣು ಶರಣಾರ್ಥಿ
ಜೈ ಮಂಗಳ ನಮಃ
ಪಾರ್ವತಿ
ಪಾರ್ವತಿ ಪದೇ ಹರ ಹರ ಮಹಾದೇವ.
Venkatesh ಪಾದಾರ್ಗತಿ ಗೋವಿಂದ,
ಇಂದ
ಗೋವಿಂದ.
ನವಗ್ರಹ ಪಾದಾರ್ಗತಿ ಗೋವಿಂದ,
ಇಂದ
ಗೋವಿಂದ ಗೋವಿಂದ.
ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಗೋವಿಂದ.
ಇಂದ.
ಗೋವಿಂದ.